ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇದು ಬಂದ್ಬಿಟ್ಟು ಮ್ಯಾಂಗೋ ಕೇಕು, ತುಂಬ ಚೆನ್ನಾಗಿದೆ ಟೇಸ್ಟು. ಒಂದು ಸತಿ ಮಾಡ್ಕೊಂಡು ತಿಂದರೆ ಮತ್ತೆ ಮತ್ತೆ ತಿನ್ಬೇಕನ್ಸುತ್ತೆ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಮತ್ತು ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆಲ್ಲ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಕಳಿಸ್ತೀವಲ್ಲ, ಅವಾಗೆಲ್ಲ ಕೊಟ್ಟು ಕಳಿಸ್ಬೋದು. ಮೈದಾ ಏನು ಉಪಯೋಗಿಸಿಲ್ಲ, ರವೆಯಿಂದ ಮಾಡಿರುವಂಥ ಕೇಕ್ ಇದು. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನಾನು. ಈಗ ರವೆ ಇದಕ್ಕೆ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೊಳ್ಳೋಣ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಿದ್ದರೆ ಅಷ್ಟನ್ನ ಆ್ಯಡ್ ಮಾಡ್ಕೊಳ್ಬೋದು. ಅಂದರೆ ಜಾಸ್ತಿ ಕೇಕ್ ಬೇಕಂದರೆ ಜಾಸ್ತಿ ಆ್ಯಡ್ ಮಾಡ್ಕೊಳ್ಬೋದು. ನಾನು ಒಂದು ಕಪ್ಪಲ್ಲಿ ಎರಡು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಆ ಎರಡು ಕಪ್ ರವೆನೂ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ, ನೋಡ್ಬೋದು ನೀವು. ಈಗ ಅದನ್ನು ಒಂದು ಬೌಲ್ಗೆ, ಅಗಲ ಇರುವಂಥ ಬೌಲ್ಗೆ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಅಗಲವಾಗಿರುವಂಥ ಬೌಲಾದರೆ ಚೆನ್ನಾಗಿರುತ್ತೆ. ಈಗ ಇದೇ ಮಿಕ್ಸಿಗೆ ನಾನು ಮಾವಿನ ಹಣ್ಣನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮದೇ ತೋಟದ ಮಾವಿನ ಹಣ್ಣು. ಅಮ್ಮ ಅವರೆಲ್ಲ ಊರಿಂದ ಬರಬೇಕಾದ್ರೆ ನನಗೆ ತುಂಬ ತಂದು ಕೊಟ್ಟಿದ್ದರು, ಅದು ತುಂಬ ಇತ್ತು ಮಾವಿನ ಹಣ್ಣು. ಹಾಗಾಗಿ ಇದನ್ನು ಸಿ ಕಟ್ ಮಾಡಿಕೊಂಡು ಒಳಗಡೆ ಇರೋ ಪಲ್ಪ್ ಮಾತ್ರ ತೊಗೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ ಮಾವಿನ ಹಣ್ಣು, ಫ್ರೆಶ್ ಆಗಿತ್ತು. ಇದನ್ನೆಲ್ಲ ತೆಗೆದು ಪಲ್ಪ್ನೆಲ್ಲ, ಒಳಗಡೆ ಇರುವಂಥ ಪಲ್ಪ್ನೆಲ್ಲ ತಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಮಾವಿನ ಹಣ್ಣು ಬೇಕನ್ಸಿದ್ರೆ ಅಷ್ಟನ್ನ ಹಾಕ್ಕೊಳ್ಬೋದು. ಅಂದರೆ ತುಂಬ ಜಾಸ್ತಿ ಮಾವಿನ ಹಣ್ಣು ಬೇಡ, ಒಂದು ಎರಡು ಅಥವಾ ಎರಡೂವರೆ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಎರಡರಲ್ಲಿ ಬರೀ ಆ ಕಡೆ ಈ ಕಡೆ ಇರುತ್ತಲ್ಲ ಅದು ವಾಟೆ ಬಿಟ್ಬಿಟ್ಟು ಸೈಡಲ್ಲಿರೋದು ಸ್ವಲ್ಪ ಪಲ್ಪ್ ಮಾತ್ರ ತೊಗೊಳ್ತಾ ಇದ್ದೀನಿ. ಹಾಗಾಗಿ ನಾನು ಎರಡು ಕಾಯಿಯಷ್ಟು ಹಾಕ್ಕೋತಾ ಇದ್ದೀನಿ, ಎರಡು ಮಾವಿನ ಹಣ್ಣಷ್ಟು. ಕಾಯೆಲ್ಲ ಮಾವಿನ ಹಣ್ಣು ನೋಡ್ಬೋದು ನೀವು. ಮಿಕ್ಸಿ ಜಾರ್ಗೆ ತೆಗೆದು ಎಲ್ಲ ಇದನ್ನು ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಇರೋ ಮಾವಿನ ಹಣ್ಣನ್ನು ತೊಗೊಳ್ಬೇಡಿ, ಸ್ವಲ್ಪ ಸ್ವೀಟಾಗಿರೋ ಮಾವಿನ ಹಣ್ಣನ್ನು ತೊಗೊಳ್ಳಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆರೆಂಜಿಂದ ಕೂಡ ಮಾಡ್ಬೋದು. ನಾನೀಗ ಮಾವಿನ ಹಣ್ಣಿಂದ, ಮಾವಿನ ಹಣ್ಣದು ಆರೆಂಜ್ದು ಸ್ವಲ್ಪ ಫ್ಲೇವರ್ ಒಂದೇ ಥರ ಬರುತ್ತೆ, ಹುಳಿ ಥರ ಅಲ್ವಾ, ಸೊ ಹಂಗಾಗಿ ಮಾವಿನ ಹಣ್ಣು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ರವೆ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ ಒಂದೂವರೆ ಕಪ್ನಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಕಪ್ನಲ್ಲಿ ಮತ್ತೆ ನಾನು ಎರಡು ಕಪ್ನಷ್ಟು ಹಾಲನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಕಪ್ಪಲ್ಲಿ ರವೆ ತಗೊಳ್ತೀರಾ ಅದೇ ಕಪ್ನಲ್ಲಿ ಒಂದೂವರೆ ಅಷ್ಟು ಸಕ್ ಸಕ್ಕರೆ ತೊಗೊಳ್ಳಿ, ಎರಡು ಕಪ್ಪಷ್ಟು ಹಾಲು ತೊಗೊಳ್ಳಿ, ಕರೆಕ್ಟಾಗಿರುತ್ತೆ. ಈಗ ನಿಮಗೆ ಡ್ರೈ ಫ್ರೂಟ್ಸ್ ಯಾವ್ದು ಇಷ್ಟ ಇರುತ್ತೆ ಅದನ್ನು ಆ್ಯಡ್ ಮಾಡ್ಕೊಬೋದು ಆ್ಯಡ್ ಮಾಡ್ಕೊಳ್ಬೋದು. ಟೂಟಿ ಫ್ರೂಟಿ ಅಥವಾ ನಾನೀಗ ಬಾದಾಮಿ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಬಾದಾಮಿನ. ನೀವು ಬೇಕಿದ್ದರೆ ಕಾಜುನೂ ಸ್ವಲ್ಪ ಸೇರಿಸ್ಕೊಳ್ಬೋದು, ಪಿಸ್ತಾ, ಕಾಜು ಅದನ್ನೆಲ್ಲ ಸೇರಿಸ್ಕೊಳ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಬೀಟ್ ಮಾಡ್ಕೊಳ್ಬೇಕು ಇದನ್ನ ಚೆನ್ನಾಗಿ, ಎಲ್ಲ ಮಿಕ್ಸ್ ಆಗೋ ಥರ ರವೆಗೆ ಎಲ್ಲನೂ ಹೊಂದ್ಕೊಳ್ಬೇಕು. ಹಾಲು, ಮಾವಿನ ಹಣ್ಣನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದೆಲ್ಲ ಹೊಂದ್ಕೊಳ್ಬೇಕು. ಈಗ ನಾನು ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ನಲ್ಲ ಅದೇ ಕಪ್ನಲ್ಲಿ ಒಂದು ಅರ್ಧ ಕಪ್ನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಎಣ್ಣೆಯನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಹೊಂದ್ಕೊಳ್ಬೇಕು ಎಣ್ಣೆ ಇದ್ರ ಜೊತೆಗೆ.
ನೋಡಿದ್ರಲ್ಲ, ಒಂಚೂರು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಾವಿನ ಹಣ್ಣು ಅಕಸ್ಮಾತ್ ಮಿಕ್ಸಿಗೆ ಹಾಕಿದಾಗ ನಿಮಗೆ ತರಿ ತರಿ ಅನಿಸಿದ್ರೆ ಸ್ವಲ್ಪ ಸೋದಿಸ್ಕೊಳ್ಬೋದು. ಇದನ್ನು ಒಂದು ತರ್ಟಿ ಮಿನಿಟ್ಸ್ನ ಸೈಡ್ಗೆ ಇಟ್ಕೊಳ್ಳೋಣ. ಇದಕ್ಕೆ ನಾವು ಬೇಕಿಂಗ್ ಸೋಡಾನ ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ಈನೋ ಕೂಡ ಉಪಯೋಗಿಸ್ಕೋಬೋದು. ನೀವು ಬೇಕಿಂಗ್ ಸೋಡಾ ಈನೋ ಯಾವ್ದು ತೊಗೊಂಡ್ರು ಈನೋ ಬೇಕಿದ್ದರೆ ಒಂದು ಫುಲ್ ಪ್ಯಾಕೆಟ್ ಹಾಕ್ಕೊಳ್ಬೋದು. ಸೋಡಾ ಆದರೆ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ, ಸಾಕಾಗುತ್ತೆ. ಈಗ ನಾನು ಯಾವ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನೋ, ಅಂದರೆ ಕೇಕ್ ಯಾವ ಪಾತ್ರೆಗೆ ನಾವು ಹಾಕ್ಕೊಂಡು ಬೇಯಿಸ್ಕೊಳ್ತೀವಲ್ಲ ಅದನ್ನು ಆ ಪಾತ್ರೆಗೆ ಸ್ವಲ್ಪ ಮೈದಾ ಹಸಿಟ್ಟನ್ನ ಚಿಮುಕಿಸ್ಕೊಂಡು ಅದಾದಮೇಲೆ ನಾವು ಮಿ ಬ್ಯಾಟ್ ಬೀಟ್ ಮಾಡ್ಕೊಂಡಿರೋ ಅಂಥ ಬ್ಯಾಟರ್ ಏನಿರುತ್ತಲ್ಲ ಕೇಕ್ ಬ್ಯಾಟರು, ಅದನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಟ್ಯಾಪ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಯಾವ್ದು ಬೇಕಿದ್ರೆ ಅದನ್ನು ಹಾಕ್ಕೊಳ್ಬೋದು. ಇಲ್ಲ ನೀವು ರುಬ್ಬೋವಾಗಲೇ ಒಂದೆರಡು ಏಲಕ್ಕಿನೂ ಹಾಕ್ಕೋಬೋದು, ಇಲ್ಲಾಂದರೆ ವೆನಿಲಾ ಎಸೆನ್ಸ್ ಬರುತ್ತಲ್ಲ ಅದನ್ನ ಕೂಡ ಹಾಕ್ಕೊಳ್ಬೋದು ಫ್ಲೇವರ್ಗೋಸ್ಕರ. ನಾನು ಅದನ್ನ ಎರಡನ್ನೂ ಉಪಯೋಗಿಸ್ತಿಲ್ಲ ಇವತ್ತು. ನೀವು ಏಲಕ್ಕಿ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಇರುವಂಥ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಸ್ವಲ್ಪ ನಾನು ಮೇಲೆ ಹಾಕ್ಕೋತಾ ಇದ್ದೀನಿ. ಈ ಸತಿ ಪಿಸ್ತಾ ಬಾದಾಮು ಹಾಕ್ಕೊಂಡಿದ್ದೀನಿ, ಕಾಜು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಟೂಟಿ ಫ್ರೂಟಿನೂ ಕೂಡ ಸೇರಿಸ್ಕೊಳ್ಬೋದು, ಅಥವಾ ಏನೂ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, ಹಂಗೆ ಮಾಡ್ಕೊಳ್ಬೋದು. ಈಗ ನಾನು ಒಂದು ತರ್ಟಿ ಮಿನಿಟ್ಸು ಮೀಡಿಯಮ್ ಫ್ಲೇವರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಒಂದು ಟೂತ್ ಪಿಕ್ ತೊಗೊಂಡು ಚುಚ್ಚಿ ನೋಡ್ತಾ ಇದ್ದೀನಿ. ಅಂಟ್ಕೊಂಡ್ರೆ ಇದು ಬೆಂದಿಲ್ಲ ಅಂತ, ಅಂಟ್ಕೊಂಡಿಲ್ಲ ಅಂದರೆ ಬೆಂದಿದೆ ಅಂತ. ಅಂಟ್ಕೊತಾ ಇಲ್ಲ, ಸ್ವಲ್ಪ ಇನ್ನೊಂದು ಚೂರು ಬೇಯಲಿ ಅಂತ ನನಗೆ ಅನ್ನಿಸ್ತು. ಸರಿ, ಇನ್ನೊಂದು ಟೆನ್ ಮಿನಿಟ್ಸ್ ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ತೆಗೆದು ನೋಡ್ತಾ ಇದ್ದೀನಿ, ನೋಡ್ಬೋದು ನೀವು. ಈಗ ಮತ್ತೆ ಇನ್ನೊಂದು ಬಾರಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಈಸಿಯಾಗಿ ಅಂಟ್ಕೊಳ್ತಿಲ್ಲ. ಈಗ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡ್ತಾಯಿದ್ದೀನಿ ನಾನು. ತಣ್ಣಗಾದ್ಮೇಲೆ ಒಂದು ಪ್ಲೇಟ್ಗೆ ತೊಗೊಂಡಿದ್ದೀನಿ. ನೀವು ಏನಿಲ್ಲ, ಪ್ಲೇಟ್ನ ಕ್ಲೋಸ್ ಮಾಡಿ ಲಿಡ್ನ ಲಿಡ್ ಥರ ಅದನ್ನ ಉಲ್ಟಾ ಮಾಡಿಕೊಂಡ್ರೆ ಸಾಕಾಗುತ್ತೆ, ಬಂದುಬಿಡುತ್ತೆ ಈಸಿಯಾಗಿ. ನೀವು ಅಕಸ್ಮಾತ್ ಬಟರ್ ಪೇಪರ್ ಇದ್ದರೂ ಕೂಡ ಅದನ್ನು ಕೂಡ ಹಾಕ್ಕೊಂಡು ಆರಾಮಾಗಿ ಕುಕ್ ಮಾಡ್ಕೊಳ್ಬೋದು. ಮೈದಾನೇ ಹಾಕಬೇಕು ಅಂತ ಏನಿಲ್ಲ. ನೋಡ್ಬೋದು ನೀವು, ತಣ್ಣಗಾಗಿದೆ. ನಾನೀಗ ಕಟ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕೇಕು.